ಸ್ನೇಹಿತರೆ, Mayamruga ದ ವಿಶೇಷ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸಾಮಾನ್ಯವಾಗಿ Krishna ನ ಭಾವಚಿತ್ರಗಳಲ್ಲೇ ಆಗಲಿ ಅಥವಾ ಸಿನಿಮಾದಲ್ಲೇ ಆಗಲಿ ಅಥವಾ ಧಾರಾವಾಹಿಗಳಲ್ಲೇ ಆಗಲಿ Krishna ನ ಮುಕುಟ ನವಿಲುಗರಿಯಿಂದ ಸಿಂಗರಿಸಿರುತ್ತೆ. ಯಾಕಾಗಿ ಆ ನವಿಲುಗರಿಯನ್ನು Krishna ತನ್ನ ತಲೆಯ ಮೇಲೆ ಇಟ್ಟುಕೊಂಡಿರ್ತಾರೆ ಎಂದು ಬಹಳಷ್ಟು ಜನರಿಗೆ ತಿಳಿದಿಲ್ಲ. ಇಂದು ನಾವು ಆ ವಿಚಾರವನ್ನು ತಿಳಿದುಕೊಳ್ಳೋಣ. ಹಿಂದೊಮ್ಮೆ Rama ಸೀತೆ ವನವಾಸದಲ್ಲಿ ಇರುವಾಗ ಅವರಿಗೆ ಬಾಯಾರಿಕೆ ಆಗಿರುತ್ತೆ. ಕಾಡಿನಲ್ಲಿ ಜಲಧಾರೆ ಹರಿಯುವ ಜಾಗವೆಲ್ಲಿದೆ ಎಂಬುದು ಅವರಿಗೆ ಗೊತ್ತಿರೋದಿಲ್ಲ. ಇದನ್ನ ಗಮನಿಸಿದ ನವಿಲೊಂದು ನೀರಿರುವ ಜಾಗಕ್ಕೆ ಇವರನ್ನ ಕರೆದೊಯ್ಯುವ ಸಲುವಾಗಿ ತನ್ನ ಗರಿಗಳನ್ನ ದಾರಿಯಲ್ಲಿ ಬೀಳಿಸಿ ಹೋಗಿರುತ್ತೆ. ಈ ಮಾರ್ಗವಾಗಿ ಬಂದ Rama ನವಿಲುಗರಿಗಳನ್ನ ನೋಡುತ್ತಾ ನೀರಿರುವ ಜಾಗಕ್ಕೆ ಬರ್ತಾರೆ. ಅಲ್ಲದೆ ಅಲ್ಲಿ ಸತ್ತು ಬಿದ್ದಿರುವ ನವಿಲನ್ನು ಕೂಡ ಗಮನಿಸ್ತಾರೆ. ಸಾಮಾನ್ಯವಾಗಿ ನವಿಲುಗಳು ಕೆಲವು ಋತುಮಾನಗಳಲ್ಲಿ ಮಾತ್ರವೇ ತಮ್ಮ ಗರಿಯನ್ನ ಬೀಳಿಸುವಂಥದ್ದು. ಋತುಮಾನಗಳಲ್ಲಿ ಹೊರತುಪಡಿಸಿ ನವಿಲು ತನ್ನ ಗರಿಯನ್ನ ಬೀಳಿಸಿದರೆ ಅದು ರಕ್ತಸ್ರಾವದಿಂದ ಸತ್ತು ಹೋಗುತ್ತೆ. ನನಗಾಗಿ ತನ್ನ ಪ್ರಾಣವನ್ನ ಕೊಟ್ಟಂತಹ ಆ ನವಿಲನ್ನ ಕಂಡು ಮರುಗಿದ ಶ್ರೀರಾಮ ಮುಂದೊಮ್ಮೆ ನನ್ನ ತಲೆಯ ಮೇಲೆ ಇಟ್ಟು ನಿನ್ನನ್ನು ಮೆರೆಸುತ್ತೇನೆ ಎಂಬುದಾಗಿ ಹೇಳ್ತಾರೆ. ಆ ಕಾರಣವೇ Krishna ನವಿಲುಗರಿಯನ್ನ ತನ್ನ ತಲೆಯ ಮೇಲೆ ಇಟ್ಟುಕೊಳ್ಳುವುದು ಎಂದು ಹೇಳಲಾಗುತ್ತೆ. ಗೆಳೆಯರೇ, ಅಳಿಲನ್ನ ಸಾಮಾನ್ಯವಾಗಿ ಪ್ರತಿಯೊಬ್ಬರು ಕೂಡ ನೋಡಿರ್ತೇವೆ. ಅಳಿಲಿನ ದೇಹದ ಮೇಲೂ ಕೂಡ ಮೂರು ಪಟ್ಟೆಯನ್ನ ನಾವು ಕಾಣಬಹುದು. ಆ ಗೆರೆಯನ್ನ ಶ್ರೀರಾಮನೇ ಎಳೆದಿದ್ದಾನೆ ಎಂಬುದು ಪುರಾಣಗಳು ಹೇಳ್ತವೆ. Rama ಸೀತೆಯನ್ನ ಕರೆತರಲು ನದಿಯ ತೀರದಲ್ಲಿ ವಾನರ ಸೇನೆ ಮೂಲಕ ಸೇತುವೆಯನ್ನು ಕಟ್ತಾ ಇರ್ತಾರೆ. ಆಗ ಅಳಿಲೊಂದು ನೀರಿನಲ್ಲಿ ಮುಳುಗಿ ನಂತರ ಮರಳಿನಲ್ಲಿ ಹೊರಳಾಡಿ ಮೈಗೆಲ್ಲ ಮರಳನ್ನ ಅಂಟಿಸಿಕೊಳ್ಳುತ್ತೆ. ಅದಾದ ಮೇಲೆ ಸೇತುವೆ ಮೇಲೆ ಬಂದು ತನ್ನ ದೇಹಕ್ಕೆ ಅಂಟಿಕೊಂಡಿರುವ ಮರಳನ್ನ ಸೇತುವೆಯ ಮೇಲೆ ಬೀಳಿಸುತ್ತೆ. ಪದೇ ಪದೇ ಈ ರೀತಿಯಾಗಿ ಅಳಿಲು ಮಾಡುವುದನ್ನು ಗಮನಿಸಿದಂತಹ ಶ್ರೀರಾಮ ಅಳಿಲಿನ ಸಹಾಯಕ್ಕೆ ಮನಸೋತು ಕೃತಜ್ಞ ಭಾವದಿಂದ ಅಳಿಲಿನ ದೇಹದ ಮೇಲೆ ಮೂರು ರೇಖೆಯನ್ನು ಎಳೆಯುತ್ತಾರೆ ಎಂಬುದು ಪುರಾಣಗಳಲ್ಲಿ ಹೇಳಲಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಇಂತಹ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಪ್ರೆಸ್ ಮಾಡಿ.